ಹಲೋ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಾಫ್ಟ್ ಆದಂಥ ಪಡ್ಡು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ನೀವು ಇದನ್ನು ಮಾಡಬೇಕು ಅಂದರೆ, ನಾಳೆ ಮಾಡ್ತೀರಾ ಅಂತ ಅಂದರೆ ಇವತ್ತೇ ಅಕ್ಕಿನ ನೆನೆಸಿಟ್ಕೋಬೇಕಾಗುತ್ತೆ. ಸೊ ಫಸ್ಟ್ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಬೌಲಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ನೀವು ಸರಿಯಾಗಿ ವಾಶ್ ಮಾಡ್ಕೊಳ್ಳಿ, ಯಾಕಂದರೆ ಏನಾದರೂ ಡರ್ಟಿನೆಸ್ ಇರುತ್ತಲ್ಲ, ಸೊ ಹಾಗಾಗಿ ಒಂದು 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 ಸರಿ ಅಲ್ಲ, ಮೂರು ಸರಿ ನೀವು ವಾಶ್ ಮಾಡಿಟ್ಕೊಳ್ಳಿ. ನೆನೆಯೋಕ್ಕಿಡಿ ನಾಲ್ಕೈದು ಗಂಟೆ. ಐದು ಗಂಟೆ ಆದ ನಂತರ ನೆಂದಿದೆ ಅಕ್ಕಿ, ನೀವು ನೋಡ್ತಾ ಇರ್ಬೋದು ಇಲ್ಲಿ ನೆಂದಾಗಿದೆ. ಇವಾಗ ಒಂದು ಬಟ್ಲು ತುರಿದಿಟ್ಕೊಂಡಿರೋಂಥ ಕೊಬ್ಬರಿ ಮತ್ತು ಮಾಡಿರೋ ಅನ್ನ ಒಂದು ಬೌಲ್ ತೊಗೊಂಡಿದ್ದೀನಿ. ಇವಾಗ ಮಿಕ್ಸಿಗೆ ನೆನೆಸ್ಕೊಂಡಿರೋ ಅಂಥ ಅಕ್ಕಿನೂ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಬೌಲಷ್ಟು ಕೊಬ್ಬರಿನೂ ಹಾಕ್ತಾಯಿದ್ದೀನಿ. ಹಾಗೆ ಅನ್ನನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಂಡು ಬರೋಣ. ಸೊ ರುಬ್ಕೊಂಡು ಬಂದಿದ್ದೀವಿ. ಈ ಥರ ಒಂದ್ಸರಿ ಮಿಕ್ಸ್ ಮಾಡಿ ನೈಟ್ ಮಾಡಬೇಕಿದನ್ನ. ಓಕೆ, ಸೊ ಇವಾಗ ಮಿಕ್ಸ್ ಮಾಡಿ ಇದನ್ನು ಮುಚ್ಚಿಬಿಟ್ಟು ಇಡಿ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಓಕೆ, ಇವಾಗ ಒಂದು ಸತಿ ಕಲಸಿ ಎಲ್ಲ ಬ್ಯಾಟರು. ಇವಾಗ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಹಾಗೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿರೋದು, ಹಾಗೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು. ಹಾಗೆ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸ್ವಲ್ಪ ಹಾಕಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಬ್ಯಾಟರ್ ರೆಡಿ ಆಗಿದೆ. ಇವಾಗ ಪಡ್ಡು ಮಾಡೋ ಹಂಚಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಅದ್ರ ಮೇಲೆ ಬ್ಯಾಟರ್ ಹಾಕಿ ಮುಚ್ಚಿಡಿ ಒಂದು ಐದು ನಿಮಿಷ. ಐದು ನಿಮಿಷ ಆದಮೇಲೆ ಕೆಳಗಡೆ ಅದು ಬೆಂದಿರುತ್ತೆ. ಇವಾಗ ನೀವು ಇನ್ನೊಂದು ಸೈಡು ಸರಿಯಾಗಿ ಫ್ರೈ ಮಾಡಬೇಕಲ್ವ, ಸೊ ರೊಟೇಟ್ ಮಾಡ್ಕೊಳ್ಳಿ ಸ್ಪೂನ್ ಸಹಾಯದಿಂದ ಈ ಥರ. ಇವಾಗ ಸಾಫ್ಟ್ ಆದಂಥ ಪಡ್ಡು ರೆಡಿ ಆಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್.